ಕೋಗಿಲು ಲೇಔಟ್ನಲ್ಲಿ ಕಟ್ಟಡ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನೆಗಳ ಹಂಚಿಕೆ ಪ್ರಕ್ರಿಯೆ ಮುಂದೂಡಿಕೆ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಪ್ರಮುಖ ಸಭೆಯನ್ನ ಕರೆಯಲಾಗಿತ್ತು. ಸಂಜೆ ಸಚಿವರು ಮತ್ತು ಅಧಿಕಾರಿಗಳ ಜೊತೆ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳೋರಿದ್ದಾರೆ. ಬಿಜೆಪಿ ನಾಯಕರಿಂದ ತೀವ್ರ ವಿರೋಧ ವ್ಯಕ್ತವಾದ ಹಿನ್ನೆಲೆ ರಾಜಭವನದ ಮೆಟ್ಟಿಲೇರುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಹೀಗಾಗಿ ರಾಜ್ಯ ಸರ್ಕಾರ ಅತ್ಯಂತ ಎಚ್ಚರಿಕೆಯ ಜಾಣ ನಡೆಯನ್ನ ಮುಂದಿಡ್ತಾ ಇದೆ. ದಾಖಲೆ ಇದ್ದವರಿಗೆ ಮಾತ್ರ ನೀಡುವ ಬಗ್ಗೆ ಚರ್ಚೆ ಆಗುತ್ತೆ. ಇನ್ನು ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಈ ಬಗ್ಗೆ ಚರ್ಚೆಯನ್ನ ಮಾಡಿ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಆ ನಂತರವೇ ಸರ್ಕಾರದಿಂದ ಒಂದು ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳಲಾಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮುಖ್ಯಮಂತ್ರಿಗಳು ಅಥವಾ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಆರೋಪಗಳನ್ನು ಎದುರಿಸ್ತಾ ಇದೆ ಅಂದ್ರೆ, ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯ ಅವರನ್ನ ಕನ್ನಡ ರಾಮಯ್ಯ ಅಂತ ಕರೀತಾ ಇದ್ರು, ಪ್ರೀತಿಯಿಂದ, ಕನ್ನಡಿಗರ ಮೇಲಿನ ಅಭಿಮಾನದ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರನ್ನ ಕನ್ನಡ ರಾಮಯ್ಯ ಅಂತ ಕರೀತಾ ಇದ್ದಾರಲ್ಲ, ಈಗ ಕೇರಳ ರಾಮಯ್ಯ ಅಂತ ಕರೀಲಿಕ್ಕೂ ಶುರು ಮಾಡಿದ್ದಾರೆ. ಅಲ್ಲಿ ನೆಲೆಸಿರುವಂಥ ಬಹುತೇಕರು ಕೇರಳದವರಾಗಿದ್ದಾರೆ. ಹೀಗಾಗಿ ಕೇರಳದವರಿಗೆ ರಾಜ್ಯದಲ್ಲಿ ನಿವೇಶನಗಳು ಅಥವಾ ಮನೆಗಳನ್ನು ಹಂಚಿಕೆ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಇದು ಕೇರಳದ ಮೇಲಿನ ಪ್ರೀತಿ ತೋರಿಸುತ್ತೆ ಅನ್ನುವ ಕಾರಣಕ್ಕಾಗಿ ಇಂಥ ಆರೋಪವನ್ನ ಮುಖ್ಯಮಂತ್ರಿಗಳ ವಿರುದ್ಧ ಮಾಡಲಾಗ್ತಾ ಇದೆ. ಮತ್ತೊಂದು ಭಾಗ ಇಲ್ಲಿ ಯಾರು ಅಕ್ರಮವಾಗಿ ನೆಲೆಸಿದ್ದಾರೋ ಅಂಥವರ ಮನೆಗಳನ್ನು ತೆರವು ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರದ ಕೆಲಸ ಹೌದು. ಅಕ್ರಮ ಮನೆಗಳನ್ನು ತೆರವು ಮಾಡಿ ಅವರಿಗೆ ಹೊಸ ನಿವೇಶನಗಳನ್ನು ಅಥವಾ ಮನೆಗಳನ್ನು ಹಂಚೋದಿದೆಯಲ್ಲ, ಯಾವ ಸಂಪ್ರದಾಯಕ್ಕೆ ಮುನ್ನುಡಿ ಬರಿತಾ ಇದ್ದಾರೆ ಇವರು, ಯಾವ ಸಂಪ್ರದಾಯಕ್ಕೆ ಮುನ್ನುಡಿ ಬರಿತಾ ಇದ್ದಾರೆ ಅನ್ನೋದು ಕೂಡ ಪ್ರಶ್ನೆಗೆ ಕಾರಣವಾಗಿತ್ತು. ಅಕ್ರಮ ತೆರವು ಮಾಡೋದಂತೆ, ಅವರಿಗೆ ಮತ್ತೆ ಪರ್ಮನೆಂಟ್ ಆಗಿ ಮನೆಗಳನ್ನು ಹಂಚೋದಂತೆ, ಯಾವ ನ್ಯಾಯ ಅಂತ ಹೇಳಿ ಬಿಜೆಪಿ ಮೊದಲು ಅವರಿಗೆ ತೆರವು ಮಾಡಿದ್ದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇತ್ತು. ಈಗ ತೆರವು ಮಾಡಿದ್ದಕ್ಕೂ ವಿರೋಧ, ಜೊತೆಗೆ ಮನೆಗಳನ್ನು ಹಂಚೋಕ್ಕೂ ವಿರೋಧವನ್ನು ವ್ಯಕ್ತಪಡಿಸ್ತಾ ಇತ್ತು. ಹೀಗಾಗಿ ಸರ್ಕಾರ ಯಾವುದೇ ಕಾರಣಕ್ಕೂ ಈ ಟೀಕೆಗಳನ್ನು ಎದುರಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವ ಮನೋಧೋರಣೆಯನ್ನು ಹೊಂದಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಮನೆಗಳನ್ನು ಹಂಚುವ ಒಂದು ಪ್ರಮುಖ ತೀರ್ಮಾನದಲ್ಲಿ ಲೋಪಗಳಾಗದಂತೆ ನೋಡಿಕೊಳ್ಳುವ ಎಚ್ಚರಿಕೆಯ ನಡೆಯನ್ನ ಇಡ್ತಾ ಇದೆ. ಇವತ್ತು ಈ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಯಾರು ಅಧಿಕೃತವಾಗಿ ದಾಖಲೆಗಳನ್ನು ಹೊಂದಿದ್ದಾರೋ, ಯಾಕಂತ ಹೇಳಿದ್ರೆ ಕಳೆದ ಕೆಲವೇ ಕೆಲವು ವರ್ಷಗಳ ಹಿಂದೆ ಈ ಜಾಗಕ್ಕೆ ಬಂದು ಸೆಟ್ಲ್ ಆಗಿರೋರು ಅನೇಕರಿದ್ದಾರೆ. ಕೆಲವೇ ವರ್ಷಗಳು ಅಂತಂದ್ರೆ ಒಂದು ವರ್ಷ ಅಥವಾ 2 ವರ್ಷದಿಂದ ಬಂದು ಒಂದು ಟೆಂಪರವರಿ ಸ್ಟ್ರಕ್ಚರ್ ಅನ್ನ ಮಾಡಿಕೊಂಡು, ಒಂದು ತಾತ್ಕಾಲಿಕ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡು ವಾಸ ಮಾಡಿದಂಥವರು ಇದ್ದಾರೆ.
ಇನ್ನು ಕೆಲವರು ಉತ್ತರ ಕರ್ನಾಟಕ ಭಾಗದಿಂದ ಬಂದಂಥವರಿದ್ದಾರೆ, ಅವರಿಗೆ ಯಾವುದೇ ರೀತಿಯ ದಾಖಲೆಗಳಿಲ್ಲ. ಇನ್ನು ಬೇರೆ ಬೇರೆ ರಾಜ್ಯಗಳಿಂದಲೂ ಬಂದಂಥವರಿದ್ದಾರೆ. ಹೀಗಾಗಿ ಬೇರೆ ರಾಜ್ಯದವರಿಗೆ ಅವಕಾಶ ಕೊಟ್ಟರೆ, ದಾಖಲೆ ಇಲ್ಲದಂಥವರಿಗೆ ಅವಕಾಶ ಕೊಟ್ಟರೆ BJP ಬಾಯಿಗೆ ಅಥವಾ ವಿರೋಧ ಪಕ್ಷಗಳ ಕೈಗೆ ಪ್ರಮುಖವಾದ ಅಸ್ತ್ರ ಕೊಟ್ಟಂತಾಗತ್ತೆ. ಈ ಮನೆಗಳನ್ನು ಹಂಚ್ತೀವಿ ಸರಿ, ಬಟ್ ಮನೆಗಳನ್ನು ಹಂಚುವ ಅಥವಾ ನಿವೇಶನಗಳನ್ನು ಹಂಚುವ ಸಂದರ್ಭದಲ್ಲಿ ಕಾನೂನು ದೃಷ್ಟಿಯಿಂದ ಯಾವುದೇ ರೀತಿ ಅಡೆತಡೆ ಆಗದಂತೆ ಹೆಜ್ಜೆ ಇಡಲಿಕ್ಕೆ ಇವತ್ತು ಸಭೆಯನ್ನು ಮಾಡ್ತಾ ಇದ್ದಾರೆ.
अच्छा करती है।
क्या हुआ सर, ये ಎಷ್ಟು झगड़ा है?
मेरा।
क्या हुआ सर, ये ಎಷ್ಟು झगड़ा है?
मेरा।